ಸರ್ ನಮಸ್ತೆ. ಕಾಂಕ್ರೀಟ್ ರೋಡಿಂದ ಈ ರೋಡು 12 ಅಡಿ ರಸ್ತೆ ಇದು. ಈ 12 ಅಡಿ ರಸ್ತೆ ಮತ್ತು ನ್ಯಾಷನಲ್ ಹೈವೇ ಅದು. ನ್ಯಾಷನಲ್ ಹೈವೇಯಿಂದ ಎರಡನೇ ಪಾಯಿಂಟ್ ಜಾಗ. ಇಲ್ಲಿ ವೆಹಿಕಲ್ ಪಾಸ್ ಆಯ್ತೈತೆ ನೋಡಿ, ಅದೇ ನ್ಯಾಷನಲ್ ಹೈವೇ. ವೆಹಿಕಲ್ ಪಾಸ್ ಆಯ್ತಾ ಇರೋದೇ ನ್ಯಾಷನಲ್ ಹೈವೇ. ಹೈವೇಯಿಂದ ಎರಡನೇ ಪಾಯಿಂಟ್ ಇದು. ಎರಡನೇ ಪಾಯಿಂಟ್ಗೆ 1.5 ಎಕರೆ ಜಾಗ. ಒಂದೇ ಪ್ಲಾಟ್ ಆಗೈತೆ. ಏನಿದು ಬೆಂಗಳೂರು ಸತ ಬೆಳೆದಿದೆ ಕಾಂಕ್ರೀಟ್ ಗಿಡ. ಇದೇ ಜಾಗ ಉದ್ದಕ್ಕೆ ಹಿಂದೆ ಹಿಂದೆ ಆ ಬೇಲಿವರೆಗೆ 1.5 ಎಕರೆ, 1 ಎಕರೆ 20 ಗುಂಟೆ. ಪಕ್ಕದಲ್ಲಿ ಸರ್ಕಾರಿ ಹಳ್ಳ ಇದೆ. ನೀರಾವರಿಗೆ ಏನು ತೊಂದರೆ ಇಲ್ಲ, ಎನಿ ಟೈಮ್ ನೀರಾವರಿ ನೀರಿರುವಂಥ ಜಾಗ ಇದು. ಜಾಗ ತುಂಬ ಚೆನ್ನಾಗಿದೆ. ಹೈವೇಯಿಂದ ಎರಡನೇ ಪಾಯಿಂಟು, ಮಳವಳ್ಳಿ ಟು ಕೊಳ್ಳೇಗಾಲ ನ್ಯಾಷನಲ್ ಹೈವೇಯಿಂದ ಎರಡನೇ ಪಾಯಿಂಟು. ಇದೇ ಸರ್ಕಾರಿ ಹಳ್ಳ, ಹಳ್ಳದ ಪಕ್ಕದೇ ಜಾಗ. ಮಳವಳ್ಳಿಯಿಂದ 3 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ 100 ಕಿಲೋಮೀಟ್ರ್ ಆಗುತ್ತೆ. ಮಳವಳ್ಳಿ ಟೌನಿಂದ ಐಬಿಯಿಂದ 3 ಕಿಲೋಮೀಟ್ರ್ ಜಾಗಕ್ಕೆ, ಬೆಂಗಳೂರಿಂದ 100 ಕಿಲೋಮೀಟ್ರ್ ಆಗುತ್ತೆ. ಜಾಗ ಒಂದೇ ಪ್ಲಾಟ್ ಆಗೈತೆ, ಪ್ಯೂರ್ ರೆಡ್ ಸಾಯಿಲು. ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.